ಹಿಜ್ಬುಲ್ಲಾ ಯುದ್ಧಕ್ಕೆ ಮೂರನೇ ಸೇನೆ, Israel ಗೆ ಶಾಕ್ ಕೊಡುತ್ತಾ Lebanese Army, ನುಗ್ಗಿ ನಷ್ಟಕ್ಕೀಡಾಯ್ತಾ ಶಕ್ತಿಶಾಲಿ Israel? ನಮಸ್ಕಾರ ಸ್ನೇಹಿತರೆ, Israel ಮತ್ತು ಇಸ್ಲಾಮಿಕ್ ಗುಂಪುಗಳ ಕಾಳಗಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಹಿಜ್ಬುಲ್ಲಾ ವಿರುದ್ಧ Israel ಭೂಸೇನೆ ಲೆಬನಾನ್ ಒಳಗೆ ನುಗ್ಗಿ ದಾಳಿ ಮಾಡಿದ ಬೆನ್ನಲ್ಲೇ ಈಗ ಲೆಬನಾನ್ ಸೇನೆ ಕೂಡ ಎಂಟ್ರಿ ಆಗಿದೆ. ಸೇನೆ, ಹಿಜ್ಬುಲ್ಲಾ ಗುಂಪಲ್ಲ. ಪರಿಣಾಮ ಹಲವು ಕಡೆ ಫೈರಿಂಗ್ ನಡೆದಿದ್ದು Israel ಮತ್ತೊಂದು ಸೇನೆ ವಿರುದ್ಧ ಹೋರಾಡೋ ಅನಿವಾರ್ಯತೆ ಬಂದಿದೆ. ಹಾಗಿದ್ರೆ Israel ವಿರುದ್ಧ ನಿಂತಿರುವ ಆ ಸೇನೆಯ ತಾಕತ್ತೇನು? Lebanese Army Israel ಅನ್ನ ಸೋಲ್ಸುತ್ತಾ? ಅಷ್ಟಕ್ಕೂ ಲೆಬನಾನ್ಗೆ ನುಗ್ಗಿರೋ Israel ಅಲ್ಲಿ ಏನ್ ಮಾಡ್ತಾ ಇದೆ? ಈ ಆಕ್ರಮಣ Israel ಗೆ ಅಷ್ಟು ಈಸಿ ಅಲ್ಲ ಅಂತಿರೋದು ಯಾಕೆ? ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡ್ದೆ ನೋಡಿ. ಹಿಜ್ಬುಲ್ಲಾ ಕದನಕ್ಕೆ ಮೂರನೇ ಸೇನೆ ಯಾವುದಿದು? Lebanon army. Gaza ದಲ್ಲಿ ಆಲ್ಮೋಸ್ಟ್ ಯುದ್ಧ ಮುಗಿಸಿದ್ದ Israel ತನ್ನೆಲ್ಲ ಗಮನವನ್ನ ಹಿಜ್ಬುಲ್ಲಾ ಕಡೆಗೆ ನೆಟ್ಟಿದೆ. ಹಿಜ್ಬುಲ್ಲಾದ ಟಾಪ್ ಕಮಾಂಡರ್ಗಳನ್ನೆಲ್ಲ ಮುಗಿಸಿ ಅಲ್ಲಿಗೆ ಭೂಸೇನೆಯನ್ನು ನುಗ್ಗಿಸಿದೆ. ನೈಂಟಿ ಏಯ್ತ್ ಪ್ಯಾರಾಟ್ರೂಪರ್ಸ್ ಡಿವಿಷನ್ ಹಾಗೆ ತರ್ಟಿ ಸಿಕ್ಸ್ತ್ ಡಿವಿಷನ್ Israel ಪರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇದುವರೆಗೂ ಸಾಕಷ್ಟು ಹಿಜ್ಬುಲ್ಲಾಗಳನ್ನ ಹೊಡೆದು ಹಾಕಿದ್ದಾರೆ. ಹತ್ತು ಹಲವು ಕ್ಯಾಂಪ್ಗಳನ್ನ ನಾಶವೂ ಮಾಡಿದ್ದಾರೆ. ಮಿಸೈಲ್ ಸಿಟಿಗಳು, ಅಂಡರ್ಗ್ರೌಂಡ್ ಬಂಕರ್ಗಳನ್ನ ಧ್ವಂಸ ಮಾಡಿದ್ದಾರೆ. ಆದರೆ ಈ ದಾಳಿ ನಡೀತಿರೋ ಹೊತ್ತಲ್ಲೇ Israel ಸೇನೆಗೆ ಲೆಬನೀಸ್ ಸೇನೆ ಕೂಡ ಎದುರಾಗಿದೆ. ಕೆಲ ಕಡೆ ಇಬ್ಬರ ನಡುವೆ ಫೈರಿಂಗ್ ಕೂಡ ಆಗಿದೆ. ತುಂಬಾ ಜನ ಏನಿದು ಹಿಜ್ಬುಲ್ಲಾ ಲೆಬನಾನ್ ಸೇನೆ ಎರಡೆರಡು ಬೇರೆ ಬೇರೆ ಹೆಂಗೆ ಅಂತ ಪ್ರಶ್ನೆ ಮಾಡ್ತಾ ಇರ್ಬೋದು. ಆಲ್ರೆಡಿ ನಮ್ಮ ಚಾನಲನ್ನು ಕಂಟಿನ್ಯೂಸ್ಲಿ ನೋಡೋರಿಗೆ ನಾವು ಹಲವಾರು ಬಾರಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆದರೆ ಫಸ್ಟ್ ಟೈಮ್ ಯಾರಾದ್ರೂ ಇದ್ರ ಬಗ್ಗೆ ಕೇಳ್ತಾ ಇದ್ರೆ ಅವ್ರಿಗೂ ಕೂಡ ಕ್ಲಾರಿಟಿ ಇರಲಿ. ಲೆಬನಾನ್ನಲ್ಲಿ ಒಂದಲ್ಲ ಎರಡು ಸೇನೆ ಇದೆ. ಒಂದು ಹಿಜ್ಬುಲ್ಲಾ ಸಂಘಟನೆಯ ಪ್ರತ್ಯೇಕ ಸಂಘಟನೆಯ ಸೇನೆ, ರೆಸಿಸ್ಟೆನ್ಸ್ ಬ್ರಿಗೇಡ್ಸ್ ಅಂತ ಕರೀತಾರೆ. ಒಂದು ರೀತಿ ಹಿಜ್ಬುಲ್ಲಾ ಅನ್ನೋ ಒಂದು ಪಡೆಯ ಪ್ರತ್ಯೇಕ ಸೇನೆ. ಇನ್ನೊಂದು ಲೆಬನಾನ್ ಅನ್ನೋ ದೇಶದ ಅಧಿಕೃತ ಸೇನೆ. ಹಾಗೆ ನೋಡಿದ್ರೆ ಇಷ್ಟು ದಿನ ಲೆಬನೀಸ್ ಸೇನೆಗೂ Israel ಗೂ ಅಂತ ವೈರತ್ವ ಇರಲಿಲ್ಲ. ಇನ್ಫ್ಯಾಕ್ಟ್ ಇಬ್ಬರು ಕೆಲವೊಮ್ಮೆ ಮಿತ್ರರು ಕೂಡ ಹೌದು. ಅಮೆರಿಕ ಆ್ಯಂಡ್ ಫ್ರೆಂಡ್ಸೇ ಇವ್ರಿಗೂ ಆದಾಯ ಕೊಡ್ತಾರೆ ಲೆಬನೀಸ್ ಸೇನೆಗೆ. ಯಾಕಂದ್ರೆ ಈ ಹಿಜ್ಬುಲ್ಲಾಗೂ ಲೆಬನಾನ್ ಸೇನೆಗೂ ರೈವಲ್ರಿ ಇದೆ. ಲೆಬನಾನ್ನ ಪೂರ್ತಿಯಾಗಿ ಕಂಟ್ರೋಲ್ ತಗೊಳ್ಳೋಕೆ ಇಬ್ಬರೂ ಬಡಿದಾಡ್ತಾರೆ. ಹೀಗಾಗಿನೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕು Israel ಸೇನೆ ನುಗ್ಗಿದ್ದಾಗ ಲೆಬನಾನ್ನ ಅಫಿಷಿಯಲ್ ಆರ್ಮಿ ಹಿಂದಕ್ಕೆ ಸರಿದಿತ್ತು. ಕ್ಯಾಂಪ್ಗಳನ್ನ ರೀಲೊಕೇಟ್ ಮಾಡ್ತಾ ಇದ್ರು. ಆಗಿನಿಂದ ನಮಗೂ ಈ ಯುದ್ಧಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಇವರು ಬಿಹೇವ್ ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ಲೆಬನೀಸ್ ಸೇನೆ ಮೇಲೆ Israel ಗುಂಡು ಹಾರಿಸಿದ ಆರೋಪ ಬಂದಿತ್ತು. ಲೆಬನಾನ್ನ ನಲವತ್ತಕ್ಕೂ ಅಧಿಕ ಸೈನಿಕರು ಅದರಲ್ಲಿ ಪ್ರಾಣ ಕಳ್ಕೊಂಡ್ರು. ಹೀಗಾಗಿ ಇಸ್ರೇಲಿ ಸೇನೆ ವಿರುದ್ಧ ಅಲ್ಲಲ್ಲಿ ಫೈರಿಂಗ್ ಶುರುವಾಗಿದೆ ಲೆಬನೀಸ್ ಸೇನೆ ಕಡೆಯಿಂದಲೂ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಸದ್ಯಕ್ಕೆ ಲೆಬನೀಸ್ ಸೇನೆಯಿಂದ ಅಧಿಕೃತವಾಗಿ ಯುದ್ಧ ಪ್ರವೇಶದ ಘೋಷಣೆ ಆಗಿಲ್ಲ.
ಆದರೆ Israel ಸೇನೆ ಹಾರಿಸಿದ ಗುಂಡಿಗೆ ಪ್ರತಿಯಾಗಿ ಅವರು ಕೂಡ ಗುಂಡು ಹಾರಿಸೋ ಮೂಲಕ ಎದೆಗೆ ಎದೆಯೊಡ್ಡಿ ನಿಂತಿದ್ದಾರೆ ಅನ್ನೋ ರಿಪೋರ್ಟ್ಸ್ ಈಗ ಕ್ಲಿಯರ್ ಆಗಿ ಎಮರ್ಜ್ ಆಗ್ತಾ ಇವೆ. ಏನಂದ್ರೆ, ಈ ಸಲ ಹಿಜ್ಬುಲ್ಲಾ ಹೆಸರಲ್ಲಿ ದಕ್ಷಿಣ ಲೆಬನಾನ್ ಅನ್ನ ತಮ್ಮ ಕಂಟ್ರೋಲ್ನಲ್ಲೇ ಇಟ್ಕೊಳ್ಳೋಕೆ Israel ಈ ಆಕ್ರಮಣ ಮಾಡಿದೆ ಅನ್ನೋ ಆರೋಪಗಳು ಕೂಡ ಇದೆ. Israel ಈ ಬಗ್ಗೆ ಏನು ಕೂಡ ಹೇಳಲಿಲ್ಲ. ಅವರು limited localised and targeted ground raids ಅಂತಷ್ಟೇ ಹೇಳ್ತಾ ಇದ್ದಾರೆ. ಅಂದರೆ Israel ನ ಮೇನ್ ಗುರಿ ಹಿಜ್ಬುಲ್ಲಾಗಳನ್ನು ನಾಶ ಮಾಡೋದು, ಹಿಜ್ಬುಲ್ಲಾದ ಟಾಪ್ ಕಮಾಂಡರ್ಗಳನ್ನು ಹತ್ಯೆ ಮಾಡೋದು, ಅವರ ನೆಲೆಗಳನ್ನು ಧ್ವಂಸಗೊಳಿಸೋದು. Israel ನ ಉತ್ತರ ಭಾಗದಲ್ಲಿ, ಅಂದರೆ ಲೆಬನಾನ್ ದಕ್ಷಿಣ ಭಾಗದಲ್ಲಿ ಹಿಜ್ಬುಲ್ಲಾಗಳಿರೋದು, ಅದು Israel ನ ಉತ್ತರ ಭಾಗದಲ್ಲಿ ಬರುತ್ತೆ. ಆ ಭಾಗದಲ್ಲಿರೋ ಇಸ್ರೇಲಿಗರನ್ನ ಮತ್ತೆ ಅವರ ಮನೆಗೆ ವಾಪಸ್ ಸೇಫಾಗಿ ಕಳಿಸೋದು ನಮ್ಮ ಗುರಿ ಅಂತ Israel ಹೇಳ್ತಾ ಇದೆ. ಆದರೆ Syria ದ ಗೋಲನ್ ಹೈಟ್ಸ್ ಪ್ರದೇಶದ ರೀತಿಯಲ್ಲೇ Israel ಹಿಜ್ಬುಲ್ಲಾ ನಿಯಂತ್ರಣದ ಲೆಬನಾನ್ ಜಾಗವನ್ನು ಹೊಡ್ಕೊಂಡು ಆಮೇಲೆ ಕಂಟ್ರೋಲಿಗೆ ಇಟ್ಕೊಂಡ್ಬಿಡುತ್ತೆ ಅನ್ನೋ ಭಯ ಕೂಡ ಲೆಬನಾನ್ಗೆ ಕಾಡ್ತಾ ಇದೆ. ಸೊ ಇಂಥ ಟೈಮ್ನಲ್ಲಿ Israel ಗೆ ಹಾಗೆಲ್ಲ ಮಾಡಕ್ ನಾವು ಬಿಡಲ್ಲ, ನಾವಿದೀವಿ, ನೀವು ಹಿಜ್ಬುಲ್ಲಾ ಬೇಕಾದ್ರೂ ಹೊಡೆದು ಹೋಗಿ, ಆದರೆ ಇಲ್ಲೇ ಇರ್ತೀವಿ, ಲೆಬನಾನ್ ಜಾಗವನ್ನು ನೀವೊಂದು ಸ್ವಲ್ಪ ತಗೊಳ್ತೀರಂತ ಬಂದರೆ ನಾವು ಬಿಡಲ್ಲ ಅನ್ನೋ ಸಂದೇಶ ರವಾನೆ ಮಾಡೋಕ್ಕೆ ಸದ್ದು ಶುರು ಮಾಡಿದೆ Lebanese Army ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ರೀತಿ ವಿಶ್ಲೇಷಣೆ ಇದೆ. ಅಷ್ಟೇ ಅಲ್ಲ, Israel ಇದೇ ರೀತಿ ಲೆಬನಾನ್ನಲ್ಲಿ ವಿಧ್ವಂಸವನ್ನು ಸೃಷ್ಟಿ ಮಾಡಿದ್ರೆ ಲೆಬನಾನ್ ಸೇನೆ ಜೊತೆಗೂ ಪೂರ್ಣ ಪ್ರಮಾಣದ ಯುದ್ಧ ಮಾಡಬೇಕಾಗಿ ಬರಬಹುದು ಅಂತಲೂ ಹೇಳಲಾಗ್ತಿದೆ. ಅದಕ್ಕೀಗಾಗಲೇ ರಾಜಕೀಯ ಮತ್ತು ದೇಶದ ಒಳಗೆ ಪ್ರೆಷರ್ ಕೂಡ ಕ್ರಿಯೇಟ್ ಆಗ್ತಿದೆ. ಯಾಕಂದರೆ ಲೆಬನಾನ್ ಮೇಲೆ Israel ಮಾಡಿರೋ ದಾಳಿಯಲ್ಲಿ ಇದುವರೆಗೂ ಸಾವಿರಾರು ನಾಗರಿಕರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಮಹಿಳೆಯರು ಇದ್ದಾರೆ, ವೃದ್ಧರಿದ್ದಾರೆ, ಮಕ್ಕಳು ಇದ್ದಾರೆ. Israel ನಿಂದ ಕೂಡ ದಕ್ಷಿಣ ಲೆಬನಾನ್ ಮತ್ತೊಂದು Gaza ಆಗುತ್ತೆ ಅನ್ನೋ ಒಂದು ಸ್ಫೋಟಕ ಹೇಳಿಕೆ ಬಂದಿದೆ. ಅದೇ ರೀತಿ ಪುಡಿಗಡ್ತೀವಿ ಅಂತ. ಇಷ್ಟು ದಿನ ಲೆಬನೀಸ್ ಸೇನೆ ಏನು ಅನ್ಕೊಂಡಿತ್ತು, ಹಿಜ್ಬುಲ್ಲಾಗಳ ವಿರುದ್ಧ ಹೋರಾಟ ಮಾಡಿದ್ರೆ ನಮಗೂ ಲಾಭ, ಹೊಡಿಲಿ ಬಿಡಿ ಅಂತ ಸುಮ್ಮನಿತ್ತು. ಆದರೆ ಲೆಬನೀಸ್ ನಾಗರಿಕರು ಅದರಲ್ಲಿ ಪ್ರಾಣ ಕಳ್ಕೊಳ್ತಿರ್ಬೇಕಾದ್ರೆ ನೀವೇನು ಕತ್ತೆ ಕಾಯಕ್ಕಿರೋದ ನಿಮ್ಮ ಅಫಿಷಿಯಲ್ ಸೇನೆ ಅಂತ ಜನ ಕೇಳೋಕೆ ಶುರು ಮಾಡ್ತಾರೆ. ಪೂರ್ತಿ ಹಿಜ್ಬುಲ್ಲಾಗಳ ಕಡೆಗೆ ವಾಲಿದ್ರೂ ಆಶ್ಚರ್ಯ ಇಲ್ಲ. ವಿಶೇಷವಾಗಿ ಲೆಬನಾನ್ನ ಮುಸ್ಲಿಂ ಪಾಪ್ಯುಲೇಷನ್ ಆಲ್ರೆಡಿ ಅವರು ಹಿಜ್ಬುಲ್ಲಾಗ್ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಸುನ್ನಿಗಳು ಅವರೊಂದು ಪ್ರತ್ಯೇಕ ಗುಂಪಿದೆ. ಅವರೆಲ್ಲ ಒಂದಾಗಿ ಲೆಬನಾನ್ ವಿರುದ್ಧನೇ ಬಂಡಿದ್ರೆ ಏನು ದನ ಕಾಯ್ತಿದ್ದೀರ ನೀವು, ಸೇನೆ ಹಿಡ್ಕೊಂಡು ಫೈಟ್ ಮಾಡ್ರಿ, ಈ ಲೆಬನಾನ್ ಭೂಪ್ರದೇಶ ಅಲ್ವಾ ಅಂತ ಕೇಳಿದ್ರೆ ಅನ್ನೋ ಹೆದರಿಕೆ ಲೆಬನೀಸ್ ಸರ್ಕಾರಕ್ಕೆ, ಸೇನೆಗೆ ಇದೆ. ಜೊತೆಗೆ ಹಿಜ್ಬುಲ್ಲಾಗಳು ಬಂಡುಕೋರ ಸಂಘಟನೆ ಥರ ಇದ್ರೂ ಕೂಡ ಅವ್ರಿಗೆ ಜನ ಬೆಂಬಲ ಇದೆ, ವೋಟ್ ತಗೊಳ್ತಾರೆ, ಅವ್ರದ್ದೊಂದು ಪೊಲಿಟಿಕಲ್ ಪಾರ್ಟಿ ಇದೆ, ಸರ್ಕಾರದಲ್ಲಿ ಭಾಗ ಅವರು, ಪಾರ್ಲಿಮೆಂಟಲ್ಲಿ ಅವ್ರ ಸ್ಟ್ರೆಂತ್ ಇದೆ. ಅವ್ರ ಸೇನೆ ನುಗ್ಸಿ ಹೊಡೀರಿ Israel ನವ್ರಿಗೆ, ಇಲ್ಲಾಂದ್ರೆ ನಾವು ಬೆಂಬಲ ವಾಪಸ್ ಪಡಿತೀವಿ ಅಂತ ಬೆದರಿಕೆ ಹಾಕ್ಬೋದು. ನೂರ ಇಪ್ಪತ್ತೆಂಟು ಸೀಟಿರೋ ಲೆಬನಾನ್ ಪಾರ್ಲಿಮೆಂಟ್ನಲ್ಲಿ ಮೆಜಾರಿಟಿಗೆ ಅರವತ್ತೊಂಬತ್ತು ಸೀಟ್ ಬೇಕು. ಅದರಲ್ಲಿ ಈಗಿರೋ ಸರ್ಕಾರದ ಸೀಟ್ ಎಪ್ಪತ್ನಾಲ್ಕಿದೆ, ಅದರಲ್ಲಿ ಹಿಜ್ಬುಲ್ಲಾಗಳದ ಹದಿನೈದು ಸೀಟ್ನ ಸಪೋರ್ಟ್ ಇದೆ. ಸೊ ಸರ್ಕಾರ ಉದುರು ಹೋಗೋ ಭಯ ಕೂಡ ಲೆಬನೀಸ್ ಸರ್ಕಾರಕ್ಕೆ ಇದೆ. ಹಾಗಾಗಿ ಇವರ ಬೆಂಬಲ ಅನಿವಾರ್ಯ. ಹಿಜ್ಬುಲ್ಲಾಗಳನ್ನು ಪೂರ್ತಿ ಬಿಟ್ಟಾಕಕ್ಕಾಗಲ್ಲ, ಅವರು ಫೈಟ್ ಮಾಡಬೇಕಾಗುತ್ತೆ ಅವ್ರ ಪರವಾಗಿ. ಲೆಬನೀಸ್ ಅಫಿಷಿಯಲ್ ಆರ್ಮಿ Israel ಗೆ ಹಾನಿ ಮಾಡುತ್ತಾ? ಇದು ಗೊತ್ತಾಗಬೇಕು ಅಂದರೆ ಲೆಬನಾನ್ ಸೇನೆಯ ಶಕ್ತಿ ಚೂರು ನೋಡಬೇಕು. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಪ್ರಕಾರ ಲೆಬನೀಸ್ ಸೇನೆ ಜಗತ್ತಲ್ಲೇ ನೂರ ಹದಿನೆಂಟನೇ ಶಕ್ತಿಶಾಲಿ ಸೇನೆ.
ಲೆಬನೀಸ್ ಸೇನೆಯಲ್ಲಿ ಮೂರು ವಿಭಾಗ ಇದೆ: ವಾಯುಪಡೆ, ನೌಕಾಪಡೆ ಮತ್ತು ಭೂಸೇನೆ. ಎಂಬತ್ತು ಸಾವಿರ ಆಕ್ಟಿವ್, ಮೂವತ್ತೆಂಟು ಸಾವಿರ ರಿಸರ್ವ್ ಸೈನಿಕರಿದ್ದಾರೆ. ಮಿಲಿಟರಿ ಸರ್ವಿಸ್ ಮಾಡೋಕೆ ಇಪ್ಪತ್ತು ಲಕ್ಷ ಜನ ರೆಡಿ ಇದ್ದಾರೆ ಅಂತ ಫೈರ್ ಪವರ್ ಡೇಟಾ ಹೇಳುತ್ತೆ. ಇದೇ ಕ್ಯಾಟಗರಿಯಲ್ಲಿ ಅಂದರೆ ಮಿಲಿಟರಿ ಸರ್ವಿಸ್ ವಿಚಾರಕ್ಕೆ ಬಂದಾಗ Israel ಬಳಿ ಮೂವತ್ತೇಳು ಲಕ್ಷ ಜನ ರೆಡಿ ಇದ್ದಾರೆ. ಆಕ್ಟಿವ್ ಸೈನಿಕರ ಸಂಖ್ಯೆ ರಿಸರ್ವ್ದು ಸೇರಿಸಿದಾಗ ಎಂಟು ಲಕ್ಷ ಮೀರುತ್ತೆ. ಯುದ್ಧ ಟ್ಯಾಂಕ್ಗಳ ವಿಚಾರಕ್ಕೆ ಬಂದರೆ ಲೆಬನಾನ್ ಬಳಿ ಇನ್ನೂರ ನಾಲ್ಕಿವೆ, Israel ಬಳಿ ಸಾವಿರದ ಮುನ್ನೂರ ಎಪ್ಪತ್ತಿವೆ. ಆರ್ಮರ್ಡ್ ವೆಹಿಕಲ್ Israel ಹತ್ರ ನಲವತ್ತ್ಮೂರು ಸಾವಿರ ಇದೆ, ಇವರ ಹತ್ರ ನಾಲ್ಕೂವರೆ ಸಾವಿರ ಇದೆ. ಆರ್ಟಿಲರಿ Israel ಕಡೆ ಆರುನೂರ ಐವತ್ತಿದೆ, ಲೆಬನಾನ್ ಬಳಿ ಎಂಬತ್ನಾಲ್ಕಿದೆ. ನೌಕಾಸೇನೆಯಲ್ಲಿ Israel ಬಳಿ ಅರವತ್ತೇಳು ಯುದ್ಧ ನೌಕೆಗಳಿವೆ, ಇವರ ಹತ್ರ ಅರವತ್ತೊಂಬತ್ತಿದೆ. ಸಬ್ಮರೀನ್ Israel ಬಳಿ ಐದಿದ್ರೆ ಇವರ ಹತ್ರ ಸೊನ್ನೆ ಯಾವುದಿಲ್ಲ. ಕಾರ್ವೆಟ್ಸ್ Israel ಹತ್ರ ಏಳಿದೆ, ಇವರ ಹತ್ರ ಇಲ್ಲ. ಗಸ್ತು ನೌಕೆಗಳು ಲೆಬನಾನ್ ಬಳಿ ನಲವತ್ನಾಲ್ಕಿದೆ, Israel ಬಳಿ ನಲವತ್ತೈದಿದೆ. ಮರ್ಚೆಂಟ್ ಮರೈನ್ ಲೆಬನಾನ್ ಬಳಿ ನಲವತ್ತೊಂಬತ್ತು, Israel ಬಳಿ ನಲವತ್ತೈದಿದೆ. Israel ವಾಯುಸೇನೆಯಲ್ಲಿ ನೂರಾರು ಫೈಟರ್ ಜೆಟ್ಸ್ ಇವೆ, ಲೆಬನಾನ್ ಬಳಿ ಒಂದು ಇಲ್ಲ. ರಕ್ಷಣೆಗೆ Israel ಇಪ್ಪತ್ನಾಲ್ಕು ಬಿಲಿಯನ್ ಡಾಲರ್ ಹಣವನ್ನು ಸೇನೆಗೆ ಖರ್ಚು ಮಾಡುತ್ತೆ. ಲೆಬನಾನ್ ಇನ್ನೂರ ನಲವತ್ತ್ಮೂರು ಮಿಲಿಯನ್ ಡಾಲರ್ ಮಿಲಿಯನ್ ಅಷ್ಟೇ ಖರ್ಚು ಮಾಡುತ್ತೆ. ಸೊ ಈ ಫಿಗರ್ಸ್ ನೋಡ್ತಿದ್ದಾಗ Israel ಗೆ ಈ ಲೆಬನಾನ್ ಸೇನೆಯನ್ನು ಕಂಪೇರ್ ಎಲ್ಲ ಮಾಡೋಕ್ಕಾಗಲ್ಲ. ಟೆಕ್ನಾಲಜಿಯಲ್ಲಿ, ಗಾತ್ರದಲ್ಲಿ ಯಾವ ಕಾರಣಕ್ಕೂ ಈಕ್ವಲ್ ಇಲ್ಲ. ತುಂಬ ದುರ್ಬಲರಿದ್ದಾರೆ Israel ಗಿಂತ. ಆದರೆ Israel ವಿರುದ್ಧ ಪೂರ್ಣ ಪ್ರಮಾಣದ ಯುದ್ಧ ಸಾರಿದ್ರೆ ದೊಡ್ಡ ಪ್ರಮಾಣದಲ್ಲಿ ಅವ್ರು ನಾಶ ಆಗ್ತಾ ಆಗ್ತಾ ಇವ್ರಿಗೆ ಡ್ಯಾಮೇಜ್ ಮಾಡಿ ನಾಶ ಆಗೋದಂತೂ ಗ್ಯಾರಂಟಿ. ನಿಮ್ಗೆ ಗೊತ್ತಿರಲಿ, ಈ ಸೇನೆಗೆ Israel ಥರನೇ ನಿರಂತರವಾಗಿ ಹೊಡೆದಾಡಿ ಅನುಭವ ಇದೆ. ಸೋತಿದ್ದೇ ಹೆಚ್ಚು, ಅದು ಬೇರೆ, ಆದರೆ ಯುದ್ಧದ ಪರಿಚಯ ಚೆನ್ನಾಗಿದೆ. ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಲ್ಲಿ ಫ್ರೆಂಚರ ಪರವಾಗಿ ಹೋರಾಡಿದರು. ಬಳಿಕ Syria ಯುದ್ಧದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಅರಬ್ Israel ಕದನದಲ್ಲಿ, ಸಾವಿರದ ಒಂಬೈನೂರ ಐವತ್ತೆಂಟರ ಲೆಬನೀಸ್ ಕ್ರೈಸಿಸ್ನಲ್ಲಿ ಸಿಕ್ಸ್ ಡೇ ವಾರ್, ಎರಡು ಸಾವಿರದ ಎಂಟರ ಲೆಬನೀಸ್ ಸಂಘರ್ಷ, Syria ದ ನಾಗರಿಕ ಯುದ್ಧ, ಹೀಗೆ ಸಾಲು ಸಾಲು ಯುದ್ಧಗಳಲ್ಲಿ ಈ ಸೇನೆ ಭಾಗಿಯಾಗಿದೆ. ಅಲ್ಲದೆ ಹಿಜ್ಬುಲ್ಲಾಗಳು ಹಿಂದಿಗಿಂತ ಪವರ್ಫುಲ್ ಇದ್ದಾರೆ. ಸ್ನೇಹಿತರೆ, ಎರಡ್ ಸಾವಿರದ ಆರರಲ್ಲೂ Israel ಹಿಜ್ಬುಲ್ಲಾ ಯುದ್ಧ ಮಾಡಿದ್ರು. ಆಗ ಹಿಜ್ಬುಲ್ಲಾಗಳು ಕೂಡ Israel ಗೆ ದೊಡ್ಡ ಫೈಟ್ ಕೊಟ್ಟಿದ್ರು. ಮೂವತ್ನಾಲ್ಕು ದಿನ ಆ ಯುದ್ಧ ಆಗಿತ್ತು. ಅಷ್ಟರಲ್ಲೇ ಅಡ್ವಾನ್ಸ್ಡ್ ಅಂತ ಕರೆಸ್ಕೊಳ್ಳೋ Israel ತನ್ನ ಇಪ್ಪತ್ತಕ್ಕೂ ಅಧಿಕ ಟ್ಯಾಂಕ್ಗಳನ್ನು ಕಳ್ಕೊಂಡಿತ್ತು. ಒಂದು ಹೆಲಿಕಾಪ್ಟರ್ ನಾಶ ಆಗಿತ್ತು, ಒಂದು ಕಾರ್ವೆಟ್ ಡ್ಯಾಮೇಜ್ ಆಗಿತ್ತು. ನೂರಿಪ್ಪತ್ತೊಂದು ಇಸ್ರೇಲಿ ಸೋಲ್ಜರ್ಸ್ ಪ್ರಾಣ ಕಳ್ಕೊಂಡಿದ್ರು, ನಲವತ್ನಾಲ್ಕು ನಾಗರಿಕರು ಪ್ರಾಣ ಕಳ್ಕೊಂಡಿದ್ರು, ಸಾವಿರಾರು ಇಸ್ರೇಲಿ ಸೋಲ್ಜರ್ಸ್ ಗಾಯಗೊಂಡಿದ್ರು. ಈ ಕಡೆ ಹಿಜ್ಬುಲ್ಲಾಗಳ ಕಡೆ ಇನ್ನೂರೈವತ್ತಕ್ಕೂ ಅಧಿಕ ಫೈಟರ್ಗಳು ಪ್ರಾಣ ಬಿಟ್ಟಿದ್ರು, ಆರುನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಸೊ ಹಿಜ್ಬುಲ್ಲಾಗಳ ಜೊತೆಗೆ ಫೈಟ್ ಮಾಡಿದಾಗಲೇ Israel ಗೆ ಹೆವಿ ಡ್ಯಾಮೇಜಸ್ ಆಗಿತ್ತು. ಇಬ್ಬರೂ ಅದನ್ನು ಆ ಯುದ್ಧವನ್ನು ತಾವೇ ಗೆದ್ದಿದ್ದು ತಾವೇ ಗೆದ್ದಿದ್ದು ಅಂತ ಇವತ್ತಿಗೂ ಕ್ಲೇಮ್ ಮಾಡ್ಕೊಳ್ತಾರೆ. ಆದರೆ ಸಾಕಷ್ಟು ರಕ್ಷಣಾ ತಜ್ಞರು Israel ಗೆ ಹಿನ್ನಡೆಯಾದ ಕೆಲವೇ ಕೆಲವು ಯುದ್ಧಗಳಲ್ಲಿ ಇದು ಒಂದು ಡ್ಯಾಮೇಜಸ್ ಜಾಸ್ತಿ ಆಗಿತ್ತು Israel ಗೆ ಅಂತ ಪರಿಗಣಿಸ್ತಾರೆ. ಆಮೇಲೆ ವಿಶ್ವಸಂಸ್ಥೆ ಬಂದು ಇಬ್ಬರ ನಡುವೆ ಕದನ ವಿರಾಮವನ್ನು ಮಾಡಿಸಿತ್ತು. ಅಲ್ಲಿ ತನಕ ಇಬ್ಬರು ಬಗ್ಗಿರಲಿಲ್ಲ. ಹೀಗಾಗಿ ಈ ಸಲ ಈ ಹಿಜ್ಬುಲ್ಲಾ ಜೊತೆಗೆ ಲೆಬನಾನ್ ಸೇನೆ ಕೂಡ ಬಂದು ಸೇರ್ಕೊಂಡ್ರೆ Israel ಗೆ ಸಿಕ್ಕಾಪಟ್ಟೆ ಗಾಯಗಳಾಗುತ್ತೆ ಅನ್ನೋ ವಿಶ್ಲೇಷಣೆ ಇದೆ. ಜೊತೆಗೆ ಈ ಜಿಯೋಗ್ರಫಿ ಕೂಡ ನಾವು ಸ್ವಲ್ಪ ಗಮನಿಸೋದಾದ್ರೆ, ಹಿಜ್ಬುಲ್ಲಾಗಳನ್ನು ನಾಶ ಮಾಡ್ತೀವಿ ಅಂತ Israel ಹೊರಟಿದೆಯಲ್ಲ, ಅದೆಲ್ಲ ಬೆಟ್ಟಗುಡ್ಡಗಳಿಂದ ಕವರ್ ಆಗಿರೋ ಪ್ರದೇಶ.
ಆ ಗುಡ್ಡದ ಪರಿಚಯ ಹಿಜ್ಬುಲ್ಲಾಗಳಿಗೆ ಚೆನ್ನಾಗಿದೆ, ಅಲ್ಲೇ ಓಡಾಡೋರವರು. ಗೆರಿಲ್ಲಾ ಮಾದರಿ ಯುದ್ಧ ಗೊತ್ತು, ಸುರಂಗಗಳು ಸಾಕಷ್ಟಿವೆ. ಹೀಗಾಗಿ ಸ್ವಲ್ಪ ಯಾಮಾರಿದ್ರೂ ಕೂಡ Israel ಗೆ ದೊಡ್ಡ ಹಾನಿ ಗ್ಯಾರಂಟಿ. ಕೇವಲ ಎರಡು ಮೂರು ದಿನಗಳಲ್ಲೇ ಕ್ಯಾಪ್ಟನ್ ಸೇರಿದ ಹಾಗೆ Israel ನ ಎಂಟಕ್ಕೂ ಅಧಿಕ ಸೈನಿಕರು ಈ ಸಲ ಪ್ರಾಣ ಕಳ್ಕೊಂಡಿದ್ದಾರೆ. Israel ಅಧಿಕಾರಿಗಳು ಕೂಡ ಚಾಲೆಂಜಿಂಗ್ ಇದೆ, ಅವರು ಜನರನ್ನ ಶೀಲ್ಡ್ ಆಗಿ ಬಳಸ್ತಾ ಇದ್ದಾರೆ, ನಾಗರಿಕರನ್ನ, ಬಟ್ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಈ ಕದನ ಮುಂದೆ ಯಾವ ಸ್ವರೂಪ ಪಡೆಯುತ್ತೆ ಅನ್ನೋ ಆತಂಕ, ಕುತೂಹಲ ಈ ಎರಡೂ ಕೂಡ ಇದೆ ಆ ಭಾಗದಲ್ಲಿ. ಗೊತ್ತಿರಲಿ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಹಿಜ್ಬುಲ್ಲಾ ಅನ್ನೋದು ಬರೀ ಒಂದು ಸಂಘಟನೆ ಅಲ್ಲ, ಅದರೊಂದಿಗೆ ಯುದ್ಧ ಮಾಡೋದು ಅಂತ ಹೇಳಿದ್ರೆ ನೇರವಾಗಿ ಅಥವಾ ಪರೋಕ್ಷವಾಗಿ, ನೇರ ಪರೋಕ್ಷ ಎರಡೂ ರೀತಿಯಲ್ಲೂ Iran ವಿರುದ್ಧ ಕೂಡ ಯುದ್ಧ ಮಾಡಿದಾಗೆ. ಹಾಗಾಗಿ ತುಂಬ ಸಲೀಸ್ ಅಂತೇನಿಲ್ಲ, ಹಮಸ್ಗಳ ವಿರುದ್ಧ ಫೈಟ್ ಮಾಡಿದ್ಕಿಂತ ಇದು ಕಠಿಣ ಹಿಜ್ಬುಲ್ಲಾಗಳ ವಿರುದ್ಧ ಫೈಟ್ ಮಾಡೋದು. ಲೆಬನಾನ್ ಸೇನೆನೂ ಸೇರಿಕೊಂಡ್ರೆ ಆ ಕಠಿಣತೆ ಇನ್ನೂ ಜಾಸ್ತಿ ಆಗುತ್ತೆ. Iran ಓಪನ್ ಆಗಿ ಆ ಕಡೆಯಿಂದ Iran ಕೂಡ ಕಾಟ ಕೊಟ್ಟು, ಈ ಕಡೆಯಿಂದ ಹಮಸ್ ಕೂಡ ಫೈಟಿಂಗು, ಹುತಿಗಳದ್ದು ಕಾಟ ಯೆಮೆನ್ ಸೈಡಿಂದ, ಮೇಲ್ಗಡೆಯಿಂದ ಇವರಿಬ್ಬರು ಲೆಬನೀಸ್ ಸೇನೆ ಮತ್ತು ಹಿಜ್ಬುಲ್ಲಾ ಎಲ್ಲ ಮುಗಿಬಿದ್ರೆ Israel ಗೆ ಫುಲ್ ಬ್ಯುಸಿ ಆಗಬೇಕಾಗತ್ತೆ ವಾರ್ನಲ್ಲಿ. ಆ ಕಡೆ ಕಡೆ ನೋಡೋಕ್ಕಾಗೋದಿಲ್ಲ, ಎಲ್ಲ ಕಡೆಯಿಂದಲೂ ಸಮಸ್ಯೆ ಎದುರಾಗುತ್ತೆ. ಹಾಗಾಗಿ ಸಾಕಷ್ಟು ಕುತೂಹಲಕಾರಿ ಘಟ್ಟದಲ್ಲಿ ಈ ಯುದ್ಧ ಸಾಗ್ತಾ ಇದೆ. Thank you so much. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.